Hi hello welcome back to our YouTube channel. ಇವತ್ತು ನಾನು ಸಾಂಪ್ರದಾಯಿಕವಾಗಿರುವ ನಮ್ಮ ನುಚ್ಚಾಕಿ ಪುಂಡಿ ಪಲ್ಯನ ಮಾಡ್ತಾಯಿದ್ದೀನಿ. ನುಚ್ಚಾಕಿ ಪುಂಡಿ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಅಲ್ಲಿ ನುಚ್ಚಾಕಿ ಪುಂಡಿ ಪಲ್ಯ ಮಾಡೋ ಮಾಡೋದಕ್ಕೆ ಬರೋದಿಲ್ಲ. ಇವಾಗ ನೋಡಿ, ನಾನು ನುಚ್ಚಾಕಿ ಪುಂಡಿ ಪಲ್ಯ ಮಾಡೋದಕ್ಕೆ ಪುಂಡಿ ಪಲ್ಯನ ಕ್ಲೀನಾಗಿ ತೊಳಿತಾ ಇದ್ದೀನಿ. ಈ ಥರ ಕ್ಲೀನಾಗಿ ತೊಳ್ಕೊಂಡಿಟ್ಟು ಪುಂಡಿ ಪಲ್ಯನ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಡೈರೆಕ್ಟಾಗಿ ಪುಂಡಿ ಪಲ್ಯ ಅಷ್ಟೇ ಕುದಿಯೋಕ್ಕೆ ನಾನು ಕುಕ್ಕರ್ಗೆ ಹಾಕಿದ್ದೀನಿ. ಇದಕ್ಕೆ ಬೇಳೆ ಏನು ಯೂಸ್ ಮಾಡಲ್ಲ, ಬರೀ ಜೋಳದ ನುಚ್ಚಿನಿಂದ ಮಾಡ್ತಾರೆ. ಹಾಗಾಗಿ ನಾನು ಫಸ್ಟಿಗೆ ಇದನ್ನು ಪುಂಡಿ ಪಲ್ಯನ ಸ್ವಲ್ಪ ನೀರನ್ನ ಹಾಕಿ ಕುಕ್ಕರ್ನಲ್ಲಿ ಕುದಿಯೋಕೆ ಇಡ್ತಾ ಇದ್ದೀನಿ ನೋಡಿ. ಬೇಳೆ ಹಾಕಿ ಎಲ್ಲರೂ ಮಾಡ್ತಾರೆ, ಬಟ್ ಇದು ನುಚ್ಚು ಹಾಕಿ ಮಾಡೋದು ರೇರ್, ಕಡಿಮೆನೇ ಮಾಡ್ತಾರೆ. ಬಟ್ ಇವಾಗ ನಾನು ನುಚ್ಚು ಹಾಕಿ ಪುಂಡಿ ಪಲ್ಯ ಮಾಡ್ತಾಯಿದ್ದೀನಿ. ಮತ್ತು ಇದು ಟೇಸ್ಟ್ನಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಳೆ ಹಾಕಿದ್ದಕ್ಕಿಂತಲೂ ಇದು ನುಚ್ಚು ಹಾಕಿ ಮಾಡಿದರೆ ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ. ಜೋಳದ ರೊಟ್ಟಿ ಜೊತೆ ನುಚ್ಚು ಹಾಕಿ ಪುಂಡಿ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಇವಾಗ ನಾನು ಇದನ್ನು ಕುದಿಯೋಕೆ ಇಡ್ತಾ ಇದ್ದೀನಿ. ಕುಕ್ಕರ್ಗೆ ಸ್ವಲ್ಪ ನೀರನ್ನ, ಬರೀ ಪುಂಡಿ ಪಲ್ಯ ಅಷ್ಟೇ ಹಾಕಿದ್ದೀನಿ. ಪುಂಡಿ ಪಲ್ಯ ಮಾಡಿದಾಗ ಸ್ವಲ್ಪ ನೀರು ಹಾಕಿ ಇಡ್ತಾ ಇದ್ದೀನಿ ಕುಕ್ಕರ್ನಲ್ಲಿ. ಇದೇನು ಬರೀ ಪುಂಡಿ ಪಲ್ಯ ಆಗಿರೋದ್ರಿಂದ ಜಾಸ್ತಿ ಹೊತ್ತೇನು ಕುದಿಸೋದಿಲ್ಲ, ಸುಮ್ಮನೆ ಎರಡು ಸೀಟಿ ಆದರೆ ಸಾಕು, ಪಲ್ಯ ಕಂಪ್ಲೀಟಾಗಿ ಕುದ್ದಿರುತ್ತೆ. ಹೀಗೆ ತೊಳೆದಿಟ್ಟಿರೋ ಪುಂಡಿ ಪಲ್ಯನ ಕಟ್ ಮಾಡು ಹಾಕ್ಬೋದು, ಹಾಗೆ ಹಾಕಿದ್ರು ಓಕೆ. ಯಾಕಂದರೆ ಕುದಿಸೋದಿರುತ್ತೆಲ್ಲ, ಹಾಗಾಗಿ ಹಾಗೆ ಹಾಕಿದ್ರು ಓಕೆನೆ. ನಾನು ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಕುಕ್ಕರ್ನಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಎರಡು ಸೀಟಿ ಆದಮೇಲೆ ನೋಡಿ, ಈ ಥರ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪುಂಡಿ ಪಲ್ಯ ಕರೆಕ್ಟಾಗಿ ಕುದ್ದಿದೆ. ಅದ್ರ ಮೇಲೆ ನೀರು ಜಾನ್ಕೊಳ್ತಾ ಇದ್ದೀನಿ, ಯಾಕಂದರೆ ತುಂಬ ಹುಳಿ ಆಗೋ ಚಾನ್ಸಸ್ ಇರುತ್ತೆ. ಹುಳಿ ಬೇಕಾದರೆ ಓಕೆ ಇರಲಿ, ಇನ್ ಕೇಸ್ ನೀವು ಹುಳಿ ಊಟ ಮಾಡಲ್ಲ ಅನ್ನೋರು ಈ ಥರ ನೀರನ್ನ ಫಿಲ್ಟರ್ ಮಾಡಿಕೊಂಡ್ರೆ ಹುಳಿ ಕಮ್ಮಿ ಆಗುತ್ತೆ ನೋಡಿ. ನಾನು ನುಚ್ಚು ಹಾಕಿ ಮಾಡೋದಕ್ಕೆ ಜೋಳದ ಹೊರ್ಕೊಂಬಂದಿರೋ ಜೋಳದ ನುಚ್ಚನ್ನ ಸ್ವಲ್ಪ ನೀರು ಹಾಕಿ ನೆನೆಯೋಕೆ ಇಡ್ತಾ ಇದ್ದೀನಿ. ಜಾಸ್ತಿ ಹೊತ್ತೇನಿಲ್ಲ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳ್ ತೊಳಿತಾ ಇದ್ದೀನಿ ನೋಡಿ. ಮೇಲ್ಗಡೆ ನೀರೆಲ್ಲ ಜಾನಿ ಇವಾಗ ನೋಡಿ ನೋಡಿ ಈ ಥರ ದಪ್ಪ ದಪ್ಪಾಗಿಯೇ ಇರುತ್ತೆ. ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೀರೊಳಗೆ. ಹೀಗೆ ನೀರು ಜಾನೋದ್ರಿಂದ ಮೇಲೆ ಸ್ವಲ್ಪ ತಪ್ರಿ ತಪ್ರಿ ಸಿಸ್ಟಮ್ ಬರುತ್ತೆ ಅಲ್ಲ, ಅದೆಲ್ಲ ಹೋಗುತ್ತೆ. ಹಾಗಾಗಿ ಮೇಲ್ಗಡೆ ನೀರೆಲ್ಲ ಜಾನಿದ್ದೀನಿ ನೋಡಿ. ಇವಾಗ ಅದು ನುಚ್ಚನ್ನ ನಾನು ಪುಂಡಿ ಪಲ್ಯ ಮೇಲೆ ಹಾಕ್ತಾ ಇದ್ದೀನಿ. ಹೀಗೆ ಎಲ್ಲ ಕಡೆಗೂ ಹಾಕಬೇಕಾಗುತ್ತೆ. ಒಂದೇ ಸೈಡ್ ಹಾಕಿದ್ರೆ ಹಿಂಗೆ ಗಟ್ಟಿಯಾಗಿ ಕುಂದಿರುತ್ತೆ. ಹಾಗಾಗಿ ಎಲ್ಲ ಸೈಡು ಹಾಕಿ ಮತ್ತು ಇವಾಗ ನಾನು ಫ್ರೈ ಮಾಡಿಟ್ಕೊಂಡಿರೋ ಶೇಂಗಾ ಬೀಜ ಕೂಡ ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಮುಂಚೆನೇ ಗರಂ ನೀರಿನಲ್ಲಿ ನಾನು ಕಡಲೆಬೇಳೆ ನೆನೆ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ.
ಇದಕ್ಕೆ ಹಸಿಮೆಣ್ಸಿಗೆ ಖಾರನೇ ಯೂಸ್ ಮಾಡಿ. ಹಸಿಮೆಣ್ಸಿಗೆ ಖಾರ ಹಾಕಿದ್ರೆ ಪಲ್ಯ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಹಸಿಮೆಣ್ಸಿಗೆ ಕಾ ಮೆಣಸಿಗೆನ ಮಿಕ್ಸರ್ಗೆ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ಒಂದೆರಡು ನಿಮಿಷಗಳ ಕಾಲ ಇದೇ ಥರ ಮುಚ್ಚಳನ ಮುಚ್ಚಿ ಇಟ್ಟಿದ್ದೀನಿ. ಇವಾಗ ಆಲ್ಮೋಸ್ಟ್ ಆಲ್ ಕುದ್ದಿದೆ. ಒಂದು ಜಾಸ್ತಿ ಹೊತ್ತೇನು ಕುದಿಸೋದು ಬೇಡ, ಒಂದು ಐದು ನಿಮಿಷಗಳ ಕಾಲ ಇದೇ ಥರ ಕುದಿಸಿದ್ರೆ ಪಲ್ಯ ಕಂಪ್ಲೀಟ್ ಆಗಿರುತ್ತೆ. ಮತ್ತು ಬೆಳ್ಳುಳ್ಳಿ ಕೂಡ ನಾನು ಕುಟ್ಟಿ ಹಾಕ್ತಾಯಿದ್ದೀನಿ ನೋಡಿ. ಬೆಳ್ಳುಳ್ಳಿ, ಜೀರಿಗೆ ಮತ್ತು ಅರಿಶಿನ, ಉಪ್ಪು ಇವಾಗ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕೋದು ಲಾಸ್ಟ್ ಮೂಮೆಂಟಲ್ಲೇ ಆಗಿರಬೇಕು. ನುಚ್ಚ ಮತ್ತು ಪುಂಡಿ ಪಲ್ಯ ಎರಡೂ ಕುದ್ದಾದಮೇಲೆ ಇದನ್ನೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ಮತ್ತೆ ಒಂದು ಎರಡು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಇಟ್ಟು ಕುದಿಸ್ಬೇಕು. ನೋಡಿ, ಇವಾಗ ಒಂದು ಐದು ನಿಮಿಷ ಅದೇ ಥರ ಲೋ ಫ್ಲೇಮಲ್ಲಿಟ್ಟೆ ನಾನು ಕುದಿಸಿದ್ದೀನಿ. ಇವಾಗ ಆಲ್ಮೋಸ್ಟ್ ಆಲ್ ಪುಂಡಿ ಪಲ್ಯ ಕುದ್ದಿದೆ ಮತ್ತು ಕಂಪ್ಲೀಟಾಗಿ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಗಿದೆ ನೋಡಿ. ಈ ಥರ ಕರೆಕ್ಟಾಗಿ ಮಗ್ಚು ಮಗುಚಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಮಗುಸ್ತೀವಿ, ಎಷ್ಟು ನುಣ್ಣಗಾಗಿ ಮಗಿಸ್ತೀವಿ ನೋಡಿ, ಪಲ್ಯ ಅಷ್ಟು ಚೆನ್ನಾಗಿ ಬರುತ್ತೆ. ಹೀಗೆ ಒಂದೆರಡು ನಿಮಿಷ ಕರೆಕ್ಟಾಗಿ ಮಗಿಸ್ತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಅಳಸ್ಬೇಕಾಗಿತ್ತಂದರೆ ಸ್ವಲ್ಪ ನೀರನ್ನ ಗರಂ ಇಟ್ಟು ಹಾಕೋಬೋದು. ಇದು ಬರ್ತಾ ಬರ್ತಾ ಗಟ್ಟಿ ಹಾಕೋತಿ ಹೋಗುತ್ತೆ, ಹಾಗಾಗಿ ಸ್ವಲ್ಪ ನೀರು ಗರಂ ಇಟ್ಟು ಹಾಕಿದರೆ ಪಲ್ಯ ರೆಡಿ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you for the watching. Bye.